ಜಿಎಸ್‌ಟಿ ದರದಲ್ಲಿ ಭಾರೀ ಬದಲಾವಣೆ ಆಗುತ್ತಾ? ಪ್ರಧಾನಿ ಮೋದಿ ಅವರು ದೀಪಾವಳಿಯ ಹೊತ್ತಿಗೆ ಡಬಲ್ ಧಮಾಕ ನೀಡುವುದಾಗಿ ಹೇಳಿದ್ದಕ್ಕೆ? ಜಿಎಸ್‌ಟಿ ದರದಲ್ಲಿ ಬದಲಾವಣೆಯಾದರೆ ಜನಸಾಮಾನ್ಯರಿಗೆ ಏನು ಲಾಭ? ಸ್ನೇಹಿತರೆ, ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಅವರು ತಮ್ಮ ಸ್ವಾತಂತ್ರ್ಯೋತ್ಸವದ ಭಾಷಣದಲ್ಲಿ ದೇಶದ ಜನತೆಗೆ ದೀಪಾವಳಿಯ ಹೊತ್ತಿಗೆ ಡಬಲ್ ಧಮಾಕ ನೀಡುವುದಾಗಿ ಘೋಷಣೆಯನ್ನ ಮಾಡಿದರು. ಜಿಎಸ್‌ಟಿ ಅಂದರೆ ಸರಕು ಮತ್ತು ಸೇವಾ ತೆರಿಗೆಗೆ ಸುಧಾರಣೆ ತಂದು ದೇಶದ ಜನತೆಗೆ ತೆರಿಗೆ ಹೊರೆ ಕಡಿಮೆ ಮಾಡುವಂತಹ ಸೂಚನೆಯನ್ನ ನೀಡಿದರು. ಅದಾದ ಬಳಿಕ ಕೇಂದ್ರ ಸರ್ಕಾರವು ಸರಕು ಮತ್ತು ಸೇವಾ ತೆರಿಗೆಯಲ್ಲಿ ಮಹತ್ವದ ಬದಲಾವಣೆಗೆ ಪ್ರಸ್ತಾವನೆಯನ್ನು ಮಂಡಿಸಿದೆ ಅಂತ ಎಎನ್ಐ ತನ್ನ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದೆ. ಇನ್ನು ಮುಂದೆ ಜಿಎಸ್‌ಟಿಯಲ್ಲಿ ಎರಡು ಸ್ಲ್ಯಾಬ್ ಮಾತ್ರ. ಎಲ್ಲವೂ ಅಂದುಕೊಂಡಂತೆ ಆದರೆ ಈ ವರ್ಷದ ದೀಪಾವಳಿಯ ನಂತರ ಜಿಎಸ್‌ಟಿ ತೆರಿಗೆಯಲ್ಲಿ ಭಾರಿ ಬದಲಾವಣೆ ಆಗಲಿದೆ. ಪ್ರಸ್ತುತ ನಾಲ್ಕು ತೆರಿಗೆ ದರಗಳನ್ನು ಹೊಂದಿರುವಂತಹ ಜಿಎಸ್‌ಟಿ ಇನ್ನು ಮುಂದೆ ಎರಡು ತೆರಿಗೆ ದರಗಳನ್ನು ಮಾತ್ರ ಹೊಂದಲಿದೆ. ಹಾಗೆಯೇ ಭಾರಿ ಐಷಾರಾಮಿ ಮತ್ತು ಹಾನಿಕಾರಕ ಸರಕುಗಳಿಗೆ ಬರೋಬ್ಬರಿ 40% ತೆರಿಗೆ ದರವನ್ನು ನಿಗದಿಪಡಿಸುವ ಸಾಧ್ಯತೆ ಇದೆ. ಪ್ರಸ್ತುತ ಜಿಎಸ್‌ಟಿಯು 5%, 12%, 18% ಮತ್ತು 28% ತೆರಿಗೆ ದರಗಳನ್ನು ಹೊಂದಿದ್ದು, ದೀಪಾವಳಿಯ ನಂತರ 5 ಮತ್ತು 18% ತೆರಿಗೆಗಳು ಮಾತ್ರ ಉಳಿಯುವ ಸಾಧ್ಯತೆಗಳಿದ್ದಾವೆ. 12% ಮತ್ತು 28% ತೆರಿಗೆ ದರಗಳು ಸ್ಕ್ರಾಪ್ ಆಗಲಿವೆ. ಈ ಪ್ರಸ್ತಾವನೆಯ ಅಡಿಯಲ್ಲಿ 28%ರ ಸ್ಲ್ಯಾಬ್ನಲ್ಲಿರುವಂತಹ 90%ದಷ್ಟು ವಸ್ತುಗಳು 18%ಕ್ಕೆ ಇಳಿಯಲಿದೆ. ಅದೇ ರೀತಿ 12%ರ ಸ್ಲ್ಯಾಬ್ನಲ್ಲಿರುವಂತಹ 99% ವಸ್ತುಗಳು 5%ಗೆ ಇಳಿಯಲಿವೆ. 5% ಜಿಎಸ್‌ಟಿ ಸ್ಲ್ಯಾಬ್ನಲ್ಲಿದ್ದ ದಿನಬಳಕೆಯ ವಸ್ತುಗಳು ಅದೇ ದರದಲ್ಲಿ ಮುಂದುವರಿಯಲಿದೆ. ಹಾಗೆಯೇ 12% ಸ್ಲ್ಯಾಬ್ನಲ್ಲಿದ್ದ ಬೆಣ್ಣೆ, ತುಪ್ಪ, ಸಂಸ್ಕರಿತ ಆಹಾರ ಪದಾರ್ಥಗಳು, ಹಣ್ಣಿನ ರಸಗಳು, ಮೊಬೈಲ್, ಕಂಪ್ಯೂಟರ್ಸ್ ಮೊದಲಾದ ಉತ್ಪನ್ನಗಳ ಜಿಎಸ್‌ಟಿ ದರ 5%ಗೆ ಇಳಿಯಲಿದೆ. ಇನ್ನು 18% ಸ್ಲ್ಯಾಬ್ನಲ್ಲಿದ್ದಂತಹ ವಸ್ತುಗಳು ಅದೇ ರೇಟ್ನಲ್ಲಿ ಮುಂದುವರಿಯಲಿದ್ದು, 28% ಸ್ಲ್ಯಾಬ್ನಲ್ಲಿದ್ದಂತಹ refrigerator, washing machine, air conditioner ಮೊದಲಾದ ಮನೆ ಬಳಕೆಯ ಉತ್ಪನ್ನಗಳ ಜಿಎಸ್‌ಟಿ ದರ 18%ಗೆ ಇಳಿಯುವಂತಹ ಸಾಧ್ಯತೆಗಳಿದ್ದಾವೆ. ಭಾರಿ ಐಷಾರಾಮಿ ಮತ್ತು ಹಾನಿಕಾರಕ ಉತ್ಪನ್ನಗಳ ತೆರಿಗೆ ದರ 40%ಗೆ ಏರಿಕೆ. ಭಾರಿ ಐಷಾರಾಮಿ ವಸ್ತುಗಳು ಅಂದ್ರೆ ಲಕ್ಸುರಿ ವಾಹನಗಳು, ತಂಬಾಕು, ನಿಕೋಟಿನ್ ವಸ್ತುಗಳು ಮೊದಲಾದ ಏಳು ಉತ್ಪನ್ನಗಳಿಗೆ ಹೊಸ ದರವನ್ನು ನಿಗದಿ ಮಾಡಲಾಗಿದ್ದು, ಅದು 40%ಗೆ ಏರಿಕೆಯಾಗುವಂತಹ ಸಂಭವ ಇದೆ. ಜಿಎಸ್‌ಟಿ ದರದಲ್ಲಿ ಬದಲಾವಣೆ ಆದರೆ ಜನಸಾಮಾನ್ಯರಿಗೆ ಏನು ಲಾಭ? ಜಿಎಸ್‌ಟಿ ಸರಳೀಕರಣದಿಂದ ಜನಸಾಮಾನ್ಯರಿಗೆ ಭಾರಿ ಲಾಭ ಆಗಲಿದೆ. ಮೊಸರು, ತುಪ್ಪ, ಬೆಣ್ಣೆ, ಸಂಸ್ಕರಿತ ಆಹಾರ ಪದಾರ್ಥಗಳ ಬೆಲೆ ಅಗ್ಗವಾಗಲಿದೆ. 12%ರ ಸ್ಲ್ಯಾಬ್ನಲ್ಲಿದ್ದ ಸೇವಾ ತೆರಿಗೆಗಳು ಕೂಡ 5%ಕ್ಕೆ ಇಳಿಯೋದ್ರಿಂದ ನಾನ್ ಎಸಿ ಹೋಟೆಲ್ಗಳ ಆಹಾರ ಪೂರೈಕೆಯ ಸೇವಾ ತೆರಿಗೆ, ಕನ್ಸ್ಟ್ರಕ್ಷನ್ ವಲಯ ಸೇವಾ ತೆರಿಗೆ, ಸಣ್ಣ ಹೋಟೆಲ್ಗಳ ಅಕೊಮಡೇಷನ್ನ ಮೇಲಿನ ಸೇವಾ ತೆರಿಗೆಗಳು ಕೂಡ ಇಳಿಯಲಿದೆ. ಇನ್ನು 28% ತೆರಿಗೆ ದರದ ವ್ಯಾಪ್ತಿಯಲ್ಲಿದ್ದಂತಹ ಕನ್ಸ್ಯೂಮರ್ ಡ್ಯೂರೇಬಲ್ ಉತ್ಪನ್ನಗಳಾದ refrigerator, washing machine, air conditioner ತೆರಿಗೆ ಭಾರವು ಇಳಿಯಲಿದ್ದು, ಇದರಿಂದ ಜನಸಾಮಾನ್ಯರಿಗೆ ಭಾರಿ ಲಾಭ ಆಗಲಿಕ್ಕಿದೆ. ಜಿಎಸ್‌ಟಿ ಫೈಲಿಂಗ್ ಮಾಡಲು ಕೂಡ ಅನುಕೂಲ. ಜಿಎಸ್‌ಟಿ ತೆರಿಗೆ ಸ್ಲ್ಯಾಬ್ಗಳನ್ನ 4ರಿಂದ 2ಕ್ಕೆ ಇಳಿಸೋದರಿಂದ ಜಿಎಸ್ಟಿ ಸರಳೀಕರಣಗೊಂಡು ಜಿಎಸ್ಟಿ ಫೈಲಿಂಗ್ ಮಾಡುವುದಕ್ಕೂ ಕೂಡ ಅನುಕೂಲ ಆಗಲಿಕ್ಕಿದೆ. ಒಟ್ಟಿನಲ್ಲಿ ಕೇಂದ್ರ ಸರ್ಕಾರವು ಜಿಎಸ್ಟಿ ಜಾರಿಗೊಳಿಸಿದ 8 ವರ್ಷಗಳ ಬಳಿಕ ತೆರಿಗೆ ಪದ್ಧತಿಯಲ್ಲಿ ಭಾರೀ ಸರಳೀಕರಣಕ್ಕೆ ಮುಂದಾಗಿದ್ದು, ಎಲ್ಲವೂ ಅಂದುಕೊಂಡಂತೆ ನಡೆದರೆ ಈ ಬಾರಿಯ ದೀಪಾವಳಿಗೆ ದೇಶದ ಜನತೆ ನರೇಂದ್ರ ಮೋದಿ ಅವರು ಹೇಳಿದಂತೆ ಡಬಲ್ ಧಮಾಕವನ್ನ ಪಡೆಯಲಿದ್ದಾರೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.